ಡಿಸೆಂಬರ್ ಇಪ್ಪತ್ತೈದು ಮನುಸ್ಮೃತಿಯನ್ನು ದಹನ ಮಾಡಿದ ದಿನ. ಏನು, ಯಾಕೆ ಮನುಸ್ಮೃತಿಯನ್ನು ದಹನ ಮಾಡಿದ್ರು ಕೆಲವೊಬ್ಬರಿಗೆ ಗೊತ್ತಿರಲ್ಲ ಏನಕ್ಕೆ ಅಂತೇಳಿ. ಅವರು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಮಹಾನ್ ಪುಸ್ತಕ ಪ್ರೇಮಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮನುಸ್ಮೃತಿಯನ್ನು ಸುಟ್ಟಾಕ್ತಾರೆ. ಯಾಕೆ ಸುಟ್ಟಾಕಿದ್ರು? ಆ ಮನು ಅನ್ನುವಂಥ ವ್ಯಕ್ತಿ ಈ ದೇಶದಲ್ಲಿ ಕೆಲವೊಂದು ನಿಯಮಗಳನ್ನು ತಂದಿರ್ತಾನೆ. ಏನು ಆ ನಿಯಮಗಳು ಅಂತ ನಾವು ನೋಡೋಕೆ ಹೋದಾಗ, ಫಾರ್ ಎಕ್ಸಾಂಪಲ್ ನಿಮಗೊಂದು ಎರಡು ಮೂರು ಹೇಳ್ತೀನಿ. ಒಂದು ಸತಿ ಸಹಗಮನ ಪದ್ಧತಿ. ಸತಿ ಸಹಗಮನ ಪದ್ಧತಿ ಅಂತಂದರೆ ಏನು? ಈ ಗಂಡ ಸತ್ತಂಥ ಸಂದರ್ಭದಲ್ಲಿ ಹೆಣ್ಣು ಮಗಳು ಕೂಡ ಆ ಜೀವಂತವಾಗಿ ಚಿತೆಯನ್ನು ಏರಬೇಕಾಗಿತ್ತು. ಚಿತೆಯನ್ನು ಏರಿ ಬೆಂಕಿಯಲ್ಲಿ ಜೀವಂತವಾಗಿ ಸುಟ್ಟು ಹೋಗಬೇಕಾಗಿತ್ತು. ಇಂಥ ಒಂದು ಕ್ರೂರವಾದಂಥ ನಿಯಮಗಳು ಈ ಒಂದು ಪುಸ್ತಕದಲ್ಲಿ ದಾಖಲಾಗಿತ್ತು. ಮತ್ತು ದೇವದಾಸಿ ಪದ್ಧತಿ. ದೇವದಾಸಿ ಪದ್ಧತಿ ಅಂತಂದ್ರೇನು? ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತ ಏನು ನಾಲ್ಕು ವರ್ಣಾಶ್ರಮಗಳಿದ್ದು ಇದ್ದ ಇದ್ದ ಇದ್ದು ಇದ್ದಾವೆ. ಆ ವರ್ಣಾಶ್ರಮಗಳಲ್ಲಿ ಇರುವಂತಹ ಶೂದ್ರರು ಮಕ್ಕಳು ಯಾರು ಹೆಣ್ಣು ಮಕ್ಕಳು ಹುಡ್ತಾರೆ ಅವರನ್ನು ದೇವದಾಸಿಯನ್ನ ದೇವದಾಸಿಯನ್ನರಾಗಿ ಮಾಡ್ತಾಯಿದ್ರು. ಈ ಒಂದು ಪುಸ್ತಕದಲ್ಲಿ ಅದು ಕೂಡ ಉಲ್ಲೇಖ ಇದೆ. ಮತ್ತು ರೈತರು, ಬಡವರು ಏನು ಫಸಲನ್ನು ಬೆಳೀತಾರೆ, ಕಷ್ಟಪಟ್ಟು ಆರು ತಿಂಗಳು ಫಸಲನ್ನು ಬೆಳೀತಾರೆ. ಆ ಫಸಲನ್ನು ಫಸಲಲ್ಲಿ ಮೊದಲನೇ ಫಲವನ್ನು ಬ್ರಾಹ್ಮಣರಿಗೆ ಅಥವಾ ರಾಜರಿಗೆ ಕೊಡಬೇಕು ಅಂತ ಇದೆ. ಹೀಗೆ ಅನೇಕ ವಿಚಾರಗಳು ಈ ಪುಸ್ತಕದಲ್ಲಿ, ಅಂದರೆ ಸಾಮಾನ್ಯ ಜನರಿಗೆ, ಈ ದೇಶದ ಮೂಲ ನಿವಾಸಿಗಳಿಗೆ, ಈ ದೇಶದ ಶೂದ್ರ ಜನಾಂಗದವರಿಗೆ ಕೆಟ್ಟದಾಗಿ ಬಿಂಬಿಸುವಂತಹ ಪುಸ್ತಕ ಇದಾಗಿತ್ತು. ಇದನ್ನು ಬಾಲ ಕು ಬಹಳ ಕೂಲಂಕುಷವಾಗಿ ಅಧ್ಯಯನ ಮಾಡಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶದ ಮೂಲ ನಿವಾಸಿಗಳಿಗೆ ಹಾಗೂ ಈ ದೇಶದ ಜನಗಳಿಗೆ ಈ ಪುಸ್ತಕದಿಂದ ಅಪಾರ ನೋವು ನಷ್ಟಗಳಾಗ್ತದೆ ಅಂಥೇಳಿ ಆ ಈ ಒಂದು ಪುಸ್ತಕವನ್ನು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಸುಟ್ಟಾಕ್ತಾರೆ. ಅದಕ್ಕೆ ನಾವು ಹೇಳೋದು, ನಾವೆಲ್ಲರೂ ಹೇಳೋದು ಜೈ ಭೀಮ್ ಅಂತ.